ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಗಂಟಲಿಗೆ ಸಂಬಂಧಪಟ್ಟ ಹಾಗೆ ಹೋಮ್ ರೆಮಿಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿ ಕೊಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಯಾವ ರೀತಿ ಇರುತ್ತೆ ಹೋಮ್ ರೆಮಿಡಿ ಅಂತ ನೋಡೋಣ. ಗಂಟಲು ನೋವು ಬರಲು ಕಾರಣವೆಂದರೆ ಅಶುಚಿಯಾದ ನೀರು, ಶುಚಿಯಾಗದಿರುವ ಆಹಾರ, ವಾತಾವರಣದಲ್ಲಿ ಅಸ್ವಚ್ಛತೆಯಿಂದ ಎಂದು ತಿಳಿದು ಬಂದಿದೆ. ಗಂಟಲು ನೋವು ತುಂಬ ಚಿಕ್ಕ ರೋಗವಾಗಿ ಕಾಣಿಸಿದರೆ ತುಂಬ ಉಪದ್ರವ ನೀಡುವುದು. ಗಂಟಲು ನೋವಿನ ನಿವಾರಣೆಗೆ ಚಿಕಿತ್ಸೆ ಹೀಗಿದೆ. ಬನ್ನಿ ಯಾವ ರೀತಿ ಇದೆ ಅಂತಂದೇಳಿ ನೋಡೋಣ. ಗಂಟಲು ನೋವು ಬಂದಾಗ ಮೆಣಸಿನ ಸಾರನ್ನು ಸೇವಿಸುವುದರಿಂದ ಸಹ ಗಂಟಲು ನೋವು ಕಡಿಮೆಯಾಗುವುದು. ಬಿಸಿ ನೀರನ್ನು ಕುಡಿಯಬೇಕು. ತಣ್ಣೀರಿನಲ್ಲಿ ಇರುವ ಬ್ಯಾಕ್ಟೀರಿಯಾ ಗಂಟಲು ನೋವನ್ನು ಜಾಸ್ತಿ ಮಾಡುವ ಸಂಭವ ಉಂಟು. ಅದರಿಂದಾಗಿ ನೀರನ್ನು ಬಿಸಿ ಮಾಡಿ ಕುಡಿಯಬೇಕು ಗಂಟಲು ನೋವು ಬಂದಾಗ. ಅರ್ಧ ಗ್ಲಾಸ್ ನೀರಿನಲ್ಲಿ ಅರ್ಧ ಚಮಚ ಉಪ್ಪು ಹಾಕಿ ಕಗುರು ಮಾಡಿ ದಿನಕ್ಕೆ ಎರಡು ಮೂರು ಬಾರಿ ಮಾಡಿದರೆ ಗಂಟಲು ಉರಿತ ಮತ್ತು ನೋವು ಕಡಿಮೆ ಆಗುತ್ತದೆ. ಅಂದರೆ ಗಂಟಲಲ್ಲಿ ಉಪ್ಪು ನೀರು ಮಿಶ್ರಿತ ನೀರನ್ನು ಹಾಕಿ ಗುಳುಗುಳು ಮಾಡಿದರೆ ಬೇಗ ಕಡಿಮೆ ಆಗುತ್ತೆ. ಒಂದು ಚಮಚ ಜೇನುತುಪ್ಪ ಮತ್ತು ಅರ್ಧ ಚಮಚ ಲಿಂಬೆ ರಸವನ್ನು ಬಿಸಿ ನೀರಿನಲ್ಲಿ ಹಾಕಿ ಕುಡೀರಿ. ಗಂಟಲು ತಂಪಾಗಿಸುತ್ತದೆ ಮತ್ತು ಕಫ ತೆಗೆಯಲು ಸಹಾಯ ಮಾಡುತ್ತದೆ. ತುಳಸಿ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಕುಡಿಯಿರಿ. ಇದು ಬ್ಯಾಕ್ಟೀರಿಯಾ ವಿರುದ್ಧ ಕೆಲಸ ಮಾಡುತ್ತದೆ ಮತ್ತು ಗಂಟಲು ಸ್ವಚ್ಛವಾಗಿಸುತ್ತದೆ. ಬಿಸಿ ನೀರು ಕುಡಿಯಿರಿ, ಗಂಟಲು ಒಣಗದಂತೆ ನೋಡಿಕೊಳ್ಳಿ. ಇಲ್ಲಿ ಗಮನಿಸಬೇಕಾದ ಅಂಶಗಳೇನೆಂದರೆ, ಮೆಣಸು ಬಿಸಿಯಾದ ನೀರು ಸೇವಿಸುವುದರಿಂದ ಗಂಟಲಿಗೆ ಹಿತ ಕೊಡುವುದು. ಹೀಗೆ ಮಾಡಿ ಗಂಟಲು ನೋವಿನಿಂದ ನಿವಾರಣೆ ಹೊಂದಬಹುದು. ಇದು ಹೋಮ್ ರೆಮಿಡಿ ಮಾತ್ರ. ಹೆಚ್ಚಿನದಾಗಿ ಪೇನ್ ಆಗ್ತಾ ಇದ್ದರೆ ಡಾಕ್ಟರ್ಸನ್ನು ಸಂಪರ್ಕಿಸಿ. ತಾತ್ಕಾಲಿಕವಾಗಿ ಇದು ಗುಣವಾಗುವುದು. ಇದು ಹೋಮ್ ರೆಮಿಡಿಯು ಉಪಯುಕ್ತನೂ ಆಗಿದೆ. ಹೆಚ್ಚಿನದಾಗಿ ಪೇನ್ ಆಗ್ತಾ ಇದ್ದರೆ ಡಾಕ್ಟರ್ಸನ್ನು ಸಂಪರ್ಕಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ ಹಾಗೂ ಹೋಮ್ ರೆಮಿಡಿ ಒಂದಿಗೆ. Thank you for watching.